ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಅವರು ಎಲ್ಲ ಒಂದು ಜಾಗದಲ್ಲಿ ಹೇಳ್ತಾರೆ, ರಾಜಕೀಯ ಅನ್ನೋ ಒಂದು ಅಸ್ತ್ರ, ರಾಜಕೀಯ ಅನ್ನೋ ಒಂದು ಅಸ್ತ್ರ ನಮ್ಮ ವೈಯಕ್ತಿಕ ಜೀವನಕ್ಕೆ ಅಲ್ಲ, ಸಮಾಜ ಸೇವೆ ಮಾಡಲಿಕ್ಕೆ ಮಾತ್ರ ಆ ಅಸ್ತ್ರವನ್ನು ಯೂಸ್ ಮಾಡ್ಬೇಕಂತ ಹೇಳಿ ಒಂದು ಜಾಗದಲ್ಲಿ ಉಲ್ಲೇಖ ಮಾಡ್ತಾರೆ. ಅಂದರೆ ರಾಜಕೀಯದಲ್ಲಿ ಇದೇನಿ, ರಾಜಕೀಯದ ಒಂದು ಅಧಿಕಾರ ಇದೆ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಅದನ್ನು ಉಪಯೋಗಿಸ್ಕೊಳ್ದೆ ಸಮಾಜಕ್ಕೋಸ್ಕರ ನಾನು ಸಮಾಜಕ್ಕೆ, ಸಮಾಜದಲ್ಲಿರೋ ಜನಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಉಪಯೋಗ ಅಂತ ನಿಟ್ಟಿನಲ್ಲಿ ಅಸ್ತ್ರವನ್ನು ಉಪಯೋಗಿಸಬೇಕು ಅಂತ ಹೇಳಿ ಹೇಳ್ತಾರೆ. ಅದನ್ನು ನಾವೆಲ್ಲ ಇವತ್ತು ನೆನೆಸ್ಕೊಳ್ತಾ, ಅದ್ರ ಜೊತೆಲಿ ಇನ್ನೊಂದು ಮಾತು ಕೂಡ ಮುಖ್ಯವಾದ ಮಾತನ್ನ ಹೇಳಿದ್ದಾರೆ. ಆದರೆ ಇವತ್ತಿನ ದಿನಗಳಲ್ಲಿ ಅದು ನಡವಳಿಕೆಯಲ್ಲಿ ಇಲ್ಲದೇ ಇರಬಹುದು. ಮುಂದಿನ ದಿವಸಗಳಲ್ಲಿ ಅವ್ರು ಹೇಳಿದ ಮಾತು ನಡೆದರೆ ನಮ್ಮ ಪಕ್ಷವನ್ನ ನೂರಾರು ವರ್ಷ ಆದ್ರೂ ಕೂಡ ಅಲಗಾಡಿಸಕ್ಕಾಗೋದಿಲ್ಲ. ಆ ಥರ ಒಂದು ಮಾತನ್ನು ಹೇಳಿದ್ದಾರೆ. ಏನಪ್ಪ ಅಂದ್ರೆ, ರಾಜಕೀಯದಲ್ಲಿ ಗೆಲುವು ಜಾತಿ ಆರಾದ ಆಧಾರದ ಮೇಲೆ ಗೆಲ್ಲಬಾರದು. ರಾಜಕೀಯದಲ್ಲಿ ಯಾವುದೇ ವ್ಯಕ್ತಿ ವ್ಯಕ್ತಿನೂ ಕೂಡ ಗೆಲ್ಲುವಂತ ಗೆಲುವು ಜಾತಿ ಆಧಾರದ ಮೇಲೆ ಗೆದ್ದಿರೋಂಥ ಗೆಲುವು ಗೆಲುವು ಅಲ್ಲ, ಅದು ಅದು ಸೋಲು ಕಂಡ ಕೀಳು ಅಂತ ಹೇಳ್ತಾರೆ. ಯಾಕಂದ್ರೆ ಜಾತಿ ಆಧಾರದ ಮೇಲೆ ಗೆದ್ದಿರೋಂಥ ಗೆಲುವು ನನ್ನ ಗೆಲುವು ಅಲ್ಲ, ಅದು ಅದು ಒಂದು ಸಮುದಾಯ, ಒಂದು ಸಮಾಜ, ಸಮಾಜದ ವ್ಯಕ್ತಿಗಳು ಅವರುಗಳೆಲ್ಲ ಸೇರ್ಕೊಂಡು ನಮ್ಮ ಜಾತಿಯವನು ಅಂತ ಹೇಳ್ಕೊಂಡು ಅವ್ರನ್ನ ಗೆಲ್ಲಿಸಿರೋಂಥ ಒಂದು ಪದ್ಧತಿ ಆಗ್ತದೆ. ಅದು ನನ್ನ ವೈಯಕ್ತಿಕವಾದ ಸಾಧನೆ ಮೇಲೆ ಗೆದ್ದಿರೋಂಥ ಗೆಲುವು ಅಲ್ಲ ಅದು. ಹಾಗಾಗಿ ಅದು ಸೋಲಕ್ಕಿಂತ ಕೀಳು ಅಂತಾನೂ ಕೂಡ ಒಂದು ಜಾಗದಲ್ಲಿ ಹೇಳ್ತಾರೆ. ಅದು ಯಾವಕ್ಕಂದ್ರೆ, ನಾನು ಯಾತಕ್ಕೆ ಮಾತ್ರ ಹೇಳ್ತಾ ಇದ್ರೆ, ಎಲ್ಲ ಸಮುದಾಯದ ಜನನು ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಕೂಡ, ಬಡವರಿಂದ ಶ್ರೀಮಂತರವರೆಗೂ ಕೂಡ, ಸಣ್ಣ ಜಾತಿಯಿಂದ ದೊಡ್ಡ ಜಾತಿಯವರು ಕೂಡ ಎಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಒಬ್ಬನ್ನ ಗೆಲ್ಲಿಸಬೇಕಾದ್ರೆ ಅದರಲ್ಲಿ ಆ ವ್ಯಕ್ತಿಯ ಗುಣ ನೋಡಿ, ಆ ವ್ಯಕ್ತಿಯ ಸೇವೆಯನ್ನು ನೋಡಿ ಅವನ್ನ ಗೆಲ್ಲಿಸಿರ್ತಾರೆ. ಅದು ಶ್ರೇಷ್ಠವಾಗಿರ್ತದೆ.
ಯಾವತ್ತೂ ಕೂಡ ಟೆಂಪರವರಿ ಆಗಿ ಬಂದು ಹೋಗೋದಿಲ್ಲ ಅದು. ಹಾಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಒಂದು ಸಿದ್ಧಾಂತವನ್ನ ತಗೊಂಡು ಹೋಗ್ಬೇಕಂತ ಹೇಳಿ ದೀನ್ ದಯಾಳ್ ಅವರು ಹೇಳಿದ್ದಾರೆ ಅವತ್ತಿನ ದಿವಸ. ಅದೇನಾದರೂ ಮುಂದಿನ ದಿವಸಗಳಲ್ಲಿ ಆ ನಡ ಆ ನಿಟ್ಟಿನಲ್ಲಿ ಹೋಯ್ತು ಅಂದ್ರೆ ನಮ್ಮ ಪಕ್ಷವನ್ನ ನೂರಾರು ಕಾಲ ಆದ್ರೂ ಕೂಡ ಸೋಲು ಅನ್ನೋದು ಇತಿಹಾಸ ಇಲ್ಲದೆ ಬರೀ ಗೆಲುವೇ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಪಕ್ಷ ಮುಂದೆ ತಗೊಂಡೋಗ್ಬೋದು. ಆ ನಿಟ್ಟಿನಲ್ಲಿ ನಾವುಗಳು ನೀವುಗಳೆಲ್ಲನೂ ಕೂಡ ಎಲ್ಲ ಜಾತಿ ಮತ ಎಲ್ಲ ಮರೆತು ನಾವೆಲ್ಲ ಒಂದೇ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಪಕ್ಷವನ್ನ ಕಟ್ಟಲಿಕ್ಕೆ, ಪಕ್ಷದ ಕೆಲಸವನ್ನ ಮಾಡಲಿಕ್ಕೆ ನಾವೆಲ್ಲ ದುಡಿಯೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲ ನಮ್ಮ ನಾಯಕ ಮಿತ್ರರೇ, ಇವತ್ತು ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮದಿನ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಅವತ್ತು ಇದ್ದಿದ್ದೇ ಒಂದು ಪಕ್ಷ. ಪಕ್ಷ ಅನ್ನೋದಕ್ಕಿಂತ ಅದೊಂದು ಮೂಮೆಂಟ್. ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ ಅನ್ನುವಂಥ ಒಂದು ಜನಾಂದೋಲನವನ್ನು ಎಲ್ಲ ಜಾತಿ ಧರ್ಮದವರು, ಎಲ್ಲ ವಿಚಾರಧಾರೆಯವರು ಕೂಡಿ ಕೂಡಿ ನಾವು ಅದೊಂದು ಭಾರತಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ನಾವು ಹೋರಾಟವನ್ನು ಮಾಡಿದೆವು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮಹಾತ್ಮ ಗಾಂಧಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನು ಅಂತ ಹೇಳಿದ್ರೆ, ಇನ್ನು ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಯಿತು, ನಮ್ಮ ಗುರಿ ಮುಟ್ಟಾಯಿತು, ಕಾಂಗ್ರೆಸ್ಸನ್ನು ಬರ್ಖಾಸ್ತ್ ಮಾಡಿ ತಾವು ತಮ್ಮ ತಮ್ಮ ವಿಚಾರಧಾರೆಯ ಅನುಕೂಲ ತಕ್ಕಂತೆ ರಾಷ್ಟ್ರೀಯ ಪಕ್ಷಗಳನ್ನು ಕಟ್ಟಿ ಈ ದೇಶವನ್ನು ಚುನಾವಣೆ ಮುಖಾಂತರ ತಾವು ಈ ದೇಶವನ್ನು ಮುನ್ನಡೆಸಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಆದರೆ ಕಾಂಗ್ರೆಸ್ಸಿನವರು ಅದನ್ನು ಮಾಡೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ನಮ್ಮೆಲ್ಲರಿಗೂ ಗೊತ್ತಿದೆ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅದು ಉದ್ಭವ ಆಗುತ್ತೆ. ನಮ್ಮ ದೀನದಯಾಳ್ ಉಪಾಧ್ಯಾಯರು ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಒಂದು ಕಟ್ಟಾಳು. ಆ ಒಂದು ನಮ್ಮ ವಿಚಾರಧಾರೆ ಏನು ಅಂತ ಹೇಳಿದ್ರೆ, ಹಿಂದುತ್ವ ಅನ್ನೋ ಒಂದು ವಿಚಾರಧಾರೆಯನ್ನ ಇಟ್ಟಿರುವಂಥ ಅನೇಕ ಜನರು ಆ ಒಂದು ಜನಸಂಘವನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಮುಂದಾಳತ್ವವನ್ನು ವಹಿಸ್ತಾರೆ. ಇವರ ಆ ಒಂದು ನಿಟ್ಟಿನಲ್ಲಿ ಜನಸಂಘವನ್ನು ಕಟ್ಟಿ ನಂತರ ಭಾರತೀಯ ಜನತಾ ಪಾರ್ಟಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿ ಉದ್ಭವ ಆಗುತ್ತೆ. ನಮ್ಮೆಲ್ಲರೂ ಕೂಡ ಈ ಚರಿತ್ರೆಯನ್ನು ಗೊತ್ತಿದೆ. ಪಂಡಿತ್ ದೀನ್ ದಯಾಳರ ಅವರ ಸಮಗ್ರ ಮಾನವತಾವಾದ, ಇಂಟಿಗ್ರಲ್ ಹ್ಯೂಮನಿಸಮ್ ಅನ್ನುವಂಥ ಆ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಸಮಗ್ರ ಮಾನವತಾವಾದ ಅಷ್ಟೇ. ಈ ಒಂದು ಸಮಾಜದ ಕಟ್ಟ ಕಡೆಯ ಆ ಒಂದು ಆಳು ಕೂಡ ಬಲಗೊಳ್ಳಬೇಕು, ಅವನ ಉದ್ಧಾರಕ್ಕಾಗಿ ನಾವು ರಾಜಕೀಯಕ್ಕೆ ರಾಜಕೀಯ ಪಕ್ಷದ ಮುಖಾಂತರ ದೇಶ ಸೇವೆಯನ್ನು ಮಾಡಬೇಕು, ಹಿಂದುತ್ವದ ಸೇವೆಯನ್ನು ಮಾಡಬೇಕು, ದೀನದಲಿತರ ಸೇವೆಯನ್ನು ಮಾಡಬೇಕು, ಅತ್ಯಂತ ಕಡೆಯ ಬಡವನು ಕೂಡ ಬಲಿಷ್ಠ ಮಾಡುವಂಥ ನಿಟ್ಟಿನಲ್ಲಿ ಆ ಒಂದು ಸಮಗ್ರ ಮಾನವತಾವಾದದ ವಿಚಾರವಾಗಿ ಅವರು ಆ ಒಂದು ವಿಚಾರಧಾರೆಯನ್ನು ಮುಂದಿಟ್ಟು ನಮ್ಮನ್ನು ಎಲ್ಲರನ್ನೂ ಕೂಡ ನಮ್ಮ ಮಾರ್ಗದರ್ಶನ ಮಾಡಿ, ಅವರು ಯಾವತ್ತೂ ಕೂಡ ಒಂದು ರಾಜಕಾರಣಿಯಾಗಿ ಅಧಿಕಾರ ಪಡಿಬೇಕು ಅಂತ ಯಾವ ಇಚ್ಛೆಯೂ ಕೂಡ ಇರಲಿಲ್ಲ. ಆದರೆ ಇವತ್ತು ನೂರ ಎಂಟು ವರ್ಷಗಳ ನಂತರ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಬಹಳ ಬಲಿಷ್ಠವಾಗಿ ಕೂತಿದ್ದೀವಿ. ನಮ್ಮ ಭಾರತ ದೇಶವನ್ನು ಸತತವಾಗಿ ಮೂರನೇ ಬಾರಿ ಆಳುವಂಥ ಒಂದು ದೊಡ್ಡ ನಾಯಕ ಶ್ರೀ ನರೇಂದ್ರ ಮೋದಿ ಅಂತವರನ್ನ ಹುಟ್ಟಾಗಿರುವಂಥ ವಿಚಾರಧಾರೆಯ ಆ ಆ ವಿಚಾರಧಾರೆಯ ಅಡಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬೇರೆ ಪಕ್ಷಗಳಿಗೆ ಹೋಲಿಸಿದಾಗ ಇವತ್ತು ನಾವೇನು ನಮ್ಮ ಮೆಂಬರ್ಶಿಪ್ ಡ್ರೈವನ್ನು ಏನು ಮಾಡ್ತಾ ಇದ್ದೀವಿ, ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ನೆಲೆಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಇಂಥ ದೀನ್ ದಯಾಳ್ ಉಪಾಧ್ಯಾಯರಂತರ ಅನೇಕ ಬಲಿದಾನಗಳ ಆ ಒಂದು ವಿಚಾರವಾಗಿ ಇದೆಲ್ಲವೂ ಕೂಡ ಆಗ್ಲಿಕ್ಕೆ ಸಾಧ್ಯವಾಯಿತು. ಅವರಿಂದ ಪ್ರೇರಣೆಗೊಂಡಂಥ ಭಾರತೀಯ ಜನತಾ ಪಾರ್ಟಿಯ ನಾವೆಲ್ಲರೂ ಕೂಡ ಪಕ್ಷದ ಕಚೇರಿಯಲ್ಲಿ ಅವರನ್ನ ನೆನೆಯುತ್ತಾ ಆ ಒಂದು ವಿಚಾರಧಾರೆಯಲ್ಲಿ ಮುನ್ನಡೆಸುತ್ತಾ ನಮ್ಮ ಬಲಿಷ್ಠ ಭಾರತ ವಿಶ್ವಗುರುವನ್ನು ಮಾಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸೋಣ. ಈ ಒಂದು ಸದಸ್ಯತ್ವ ಅಭಿಯಾನದಲ್ಲಿ ಕಳೆದ ಬಾರಿ ಏನು ಇಪ್ಪತ್ನಾಲ್ಕು ಕೋಟಿ ಸದಸ್ಯತ್ವ ಆಗಿತ್ತು, ಅದು ಈ ಬಾರಿ ಅದು ಆ ಟಾರ್ಗೆಟನ್ನು ಮುಗಿಸಿ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಭಾರತೀಯ ಜನತಾ ಪಾರ್ಟಿ ಕಟ್ಟಾಳನ್ನು ಕಟ್ಟಾಳುಗಳನ್ನು ಹುಟ್ಟಾಗುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಶ್ರಮಿಸಬೇಕು ಅಂತ ನನ್ನ ಈ ಒಂದು ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಅವರು ಎಲ್ಲ ವಿಷಯಗಳನ್ನ ಇಟ್ಟಿದ್ದಾರೆ. ಹಾಗೆ ಮಾತಾಡಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಅವರು, ಡಾಕ್ಟರ್ ಥಾಮಸ್ ಅವರು ಸಹ ವಿಷಯಗಳನ್ನ ಹೇಳಿದ್ರಿಂದ ನಾನಾದರೂ ಸಹ ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಇವತ್ತೇನಾದರೂ ನಾವು ಇಲ್ಲಿ ಕೂತು ಇವತ್ತು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ದೇಶದಲ್ಲಿದೆ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು, ದೀನ್ ದಯಾಳ್ ಉಪಾಧ್ಯಾಯರವರು ಇಬ್ಬರೂ ಕಾರಣ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ. ಅವರು ಅವತ್ತಿನ ಕಾಶ್ಮೀರದ ವಿಷಯವನ್ನು ಇಟ್ಕೊಂಡು ಅವತ್ತು ಪಂಡಿತ್ ನೆಹರೂರ ಸರ್ಕಾರದಲ್ಲಿ ಕಾರ್ಮಿಕರ ಸಚಿವರಾಗಿದ್ದರು. ಸಚಿವ ಸ್ಥಾನ ನಮಗೆ ಬೇಡ, ಈ ನೀತಿ ಇಬ್ಬಂದಿ ನೀತಿಯನ್ನು ನಾವು ವಿರೋಧಿಸ್ತೀನಿ ಅಂತಕ್ಕಂಥದ್ದನ್ನು ಮಾಡಿ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಸಂಘದ ಪರಿಚಯ ಆಗ್ತದೆ. ಸಂಘದ ಪರಿಚಯ ಆದ ನಂತರದಲ್ಲಿ ದೀನ್ ದಯಾಳ್ ಪರಿಚಯನೂ ಸಹ ಆಗ್ತದೆ. ಜನಸಂಘವನ್ನು ಕಟ್ಟಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡ್ತಾರೆ. ಅವತ್ತೇ ಅವತ್ತು ಅವತ್ತಿನ ಕಾಂಗ್ರೆಸ್ ನೀತಿಯನ್ನು ವಿರೋಧಿಸಿದಂಥವ್ರು ಅಂದರೆ ದೀನ್ ದಯಾಳ್ ಅವರು ಮತ್ತು ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು. ಅವರಿಬ್ಬರು ಇವತ್ತು ಪಕ್ಷವನ್ನು ಕಟ್ಟಲಿಲ್ಲ ಅಂದರೆ ಬಹುಶಃ ನಾವು ಇಲ್ಲಿ ಯಾರೂ ಸೇರ್ತಾನೆ ಇರಲಿಲ್ಲ. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಯಾರೂ ಸಹ ಭಾಗಿನೂ ಆಗ್ತಾ ಇರಲಿಲ್ಲ. ಅವತ್ತು ಕಾಶ್ಮೀರ್ ಜನರಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು, ಅನೇಕಾರು ವಿಚಾರಗಳನ್ನ ಇವತ್ತೇನು ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ತ್ರೀ ಸೆವೆಂಟಿ ಆ್ಯಕ್ಟನ್ನು ತರ್ಟಿ ಫೈವ್ ಎ ಅನ್ನು ಬದಲಾಯಿಸಿತ್ತು. ಆ ಬದಲಾವಣೆಯನ್ನು ಮಾಡಬೇಕಂತೇಳಿ ಲಕ್ಷಾಂತರ ಜನ ಪ್ರಾಣವನ್ನು ತೆತ್ತಿದ್ದಾರೆ. ಆ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅದರ ನೇತೃತ್ವವನ್ನು ಪ್ರಾರಂಭ ಮಾಡಿದವರು ಅಂದರೆ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು.
ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ಇವತ್ತು ದೀನ್ ದಯಾಳ್ ಅವರು ಅವರ ಸಾವಾದ ನಂತರದಲ್ಲಿ, ಶ್ಯಾಮಾ ಪ್ರಸಾದ್ ಮುಖರ್ಜಿ ಮುಖರ್ಜಿಯವರ ಸಾವಾದ ನಂತರದಲ್ಲಿ ದೀನ್ ದಯಾಳರು ಇಡೀ ಇವತ್ತೇನು ಸಂಘಟನೆ ಪ್ರಧಾನ ಕಾರ್ಯದರ್ಶಿ ಅಂತ ನಾವೇನು ಹೇಳ್ತೀವಿ, ಅದನ್ನು ಅವರಾಗಿ ಸಾಕಷ್ಟು ವರ್ಷಗಳ ಕಾಲ ಅವರು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅವರು ಯಾವುದೇ ಜಾತಿಯಿಂದ ಮತ ಪಡಿಬೇಕು, ಜಾತ್ಯತೀತವಾಗಿ ಮತ ಪಡಿಬೇಕು, ಒಂದು ನಮ್ಮ ಜಾತಿಯವ್ರನ್ನ ಹೋಗಿ ನಾವು ಇಂಥ ಜಾತಿ ಅಂತೇಳಿ ಮತ ಪಡಿಬೇಕು ಅಂತಕ್ಕಂಥದ್ದನ್ನ ಮೊದಲನೇದಾಗಿ ವಿರೋಧಿಸಿದವರು. ಅಂಥ ಮಹತ್ವದ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ. ಇವತ್ತು ಇಡೀ ದೇಶದಲ್ಲೇ ನಾವು ಇಬ್ಬರು ಪ್ರಧಾನಮಂತ್ರಿಯನ್ನು ಈಗಾಗಲೇ ನಾವು ನೋಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಮಂತ್ರಿಗಳನ್ನು ನೋಡಿದ್ದೀವಿ. ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರು, ಅದಾದ ನಂತರದಲ್ಲಿ ನರೇಂದ್ರ ಮೋದಿಯವರು. ಅವರ ಪರಿಶ್ರಮದಿಂದ ಇವತ್ತು ನಮ್ಮ ದೇಶದಲ್ಲಿ ಅಧಿಕಾರಕ್ಕೆ ನಾವು ಬಂದಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಒಂದು ಪಕ್ಷ. ಆಮೇಲೆ ವಿಶ್ವವಿಖ್ಯಾತಿಯ ವಿಖ್ಯಾತಿಯಾಗಿ ಇವತ್ತು ನರೇಂದ್ರ ಮೋದಿಯವರು ಇವತ್ತು ವಿಶ್ವ ನಮ್ಮ ಕಡೆ ನೋಡಬೇಕು, ಪ್ರಪಂಚ ನಮ್ಮ ಕಡೆ ನೋಡಿ ಅವರ ಆಡಳಿತವನ್ನು ಮೆಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆರ್ಥಿಕವಾಗಿ ನಾವು ಅರವತ್ತೈದನೇ ಸ್ಥಾನದಲ್ಲಿದ್ದು, ಅಟಲ್ ಬಿಹಾರಿ ವಾಜಪೇಯಿ ಅವರು ಅವತ್ತೇನು ಪೋಖ್ರಾನಲ್ಲಿ ಅನುಭವವನ್ನು ಸಿಡಿಸಿದ ನಂತರದಲ್ಲಿ ನಮ್ಮ ದೇಶದ ಚಿತ್ರವನ್ನೇ ಬದಲಿಸುವಂಥ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ, ಜನಸಂಘದಿಂದ ಬಂದಂಥವರು. ಅಲ್ಲಿವರೆಗೆ ನಮ್ಮ ದೇಶವನ್ನು ಗಣನೆಗೆ ತಗೊಂಡಿಲ್ಲ, ಪ್ರಪಂಚದ ಒಂದೂವರೆ ದೇಶಗಳಲ್ಲಿ ನಮ್ಮನ್ನು ಲೆಕ್ಕಕ್ಕೆ ತಗೊಂಡಿರಲಿಲ್ಲ. ಯಾವಾಗ ಪೋಖ್ರಾನಲ್ಲಿ ಅವತ್ತು ಅಣುಬಾಂಬ್ ಸ್ಫೋಟ ಮಾಡಿದ ನಂತರದಲ್ಲಿ ಜಗತ್ತಿನ ಕಣ್ಣನ್ನು ತೆರೆಸಿದವರು ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವರು ಸಹ ಜನಸಂಘದಿಂದ ಬಂದಿರತಕ್ಕಂಥವ್ರೆ, ಸಂಘ ಪರಿವಾರದಿಂದ ಬಂದಿರತಕ್ಕಂಥದ್ದು. ನರೇಂದ್ರ ಮೋದಿ ಅವರು ಯಾರು? ಅವರು ಸಂಘ ಪರಿವಾರದಿಂದ ಬಂದಿರತಕ್ಕಂಥದ್ದು. ಇವೆಲ್ಲವನ್ನು ನೋಡಿದಾಗ ಸಂಘಕ್ಕೆ ಯಾವುದೋ ಒಂದು ರಾಜಕೀಯವನ್ನ ರಾಜಕೀಯ ಪಕ್ಷವನ್ನು ಮಾಡಬೇಕಾದಂತಕ್ಕಂಥ ಹಿತಾಸಕ್ತಿ ಸಂಘದಲ್ಲಿರಲಿಲ್ಲ. ಅದಾದ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಕಾಶ್ಮೀರದ ಒಂದು ಏನು ಆ ಒಂದು ನೀತಿಯನ್ನು, ನಮ್ಮ ರಾಷ್ಟ್ರೀಯ ನೀತಿಯನ್ನು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನಿತ್ತು, ದಿಂದ ಪಂಡಿತ್ ಅವರು ಪಂಡಿತ್ ಅವರು ಏನು ಅವತ್ತು ನೆಹರು ಅವರು ಅವರು ಪ್ರೈಮ್ ಮಿನಿಸ್ಟರ್ ಆಗಿ ದೇಶಕ್ಕೆ ಒಂದೊಂದು ರೀತಿಯಲ್ಲಿ, ಒಂದೊಂದು ರಾಜ್ಯಕ್ಕೆ ಒಂದು ರೀತಿಯಲ್ಲಿ ಅವರ ಆಡಳಿತವನ್ನು ವಿರೋಧಿಸಿ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತಿನ ದಿನ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳುವಂಥ ದಿನ ನಮಗೆ ಭಾಳ ಖುಷಿ ಆಗ್ತದೆ. ಅವರು ಒಂದು ಏಕಾಏಕಿ ಬಿ ಜೆ ಪಿ ಬೆಳೆದು ಬಂದ್ಬಿಡ್ತಾ ಅಂದರೆ ಬೆಳೆದಿಲ್ಲ, ಅವರ ಪರಿಶ್ರಮ, ಈ ಥರದ ಲಕ್ಷಾಂತರ ಜನ ಪರಿಶ್ರಮದಿಂದ ಬೆಳೆದಿರ್ತಕ್ಕಂಥದ್ದು. ರಾಮ ಜನ್ಮಭೂಮಿ, ಲಾಲ್ ಕೃಷ್ಣ ಅದ್ವಾನಿ ಅವರು ಅವರೊಂದು ಹೋರಾಟ ಇವತ್ತು ಮಾಡಲಿಲ್ಲ ಅಂದರೆ ಬಹುಶಃ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಷ್ಟು ಎತ್ತರಕ್ಕೆ ಬದಲಿಕ್ಕೆ ಸಾಧ್ಯ ಇರಲಿಲ್ಲ. ನಾನು ಗೊತ್ತಿದೆ, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಮೈಸೂರಿಗೆ, ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಮೈಸೂರಿಗೆ ಲಾಲ್ ಕೃಷ್ಣ ಅಡ್ವಾಣಿ ಅವರು ರಥಯಾತ್ರೆ ಮೂಲಕ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಇನ್ನೂ ಪಾರ್ಟಿಗೆ ಸೇರಿ ಸೇರಿದ್ದಾಗ ಲಾಲ್ ಕೃಷ್ಣ ಅದ್ವಾನಿ ಅವರ ಹೋರಾಟ ನಾವು ಇವತ್ತು ಸ್ಮರಣೆ ಮಾಡಬೇಕಾಗತ್ತೆ. ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದೆ ನಮ್ಮ ಸರ್ಕಾರ, ಭಾಳ ಖುಷಿ ಆಗ್ತದೆ. ಆದರೆ ಯಾವ ಪ್ರಶಸ್ತಿಗಳನ್ನು ಸಹ ಅವರು ನಿರೀಕ್ಷೆ ಮಾಡಿರಲಿಲ್ಲ. ಅವರೇನು ಪ್ರೈಮ್ ಮಿನಿಸ್ಟರ್ ಆಗ್ತೀವಿ, ಈ ದೇಶದಲ್ಲಿ ಮುಂದಿನ ದಿನ ಆಡಳಿತಕ್ಕೆ ಬಂದ್ಬಿಡ್ತೀವಿ ಅಂತ ಆಸೆ ಇಟ್ಕೊಂಡು ಬಂದಂಥ ಜನ ಅಲ್ಲ. ಅವರು ಇಡೀ ದೇಶದ ಪರಿಸ್ಥಿತಿಯನ್ನು, ಚಿತ್ರವನ್ನು ಬದಲಿಸ್ಬೇಕು, ಹಿಂದುತ್ವನ ಉಳಿಸ್ಬೇಕು, ಈ ರಾಷ್ಟ್ರದಲ್ಲಿ ಹಿಂದುತ್ವ ಉಳಿಬೇಕು ಅನ್ನೋಕ್ಕೋಸ್ಕರ ಮಾಡಿದಂಥ ವಿಚಾರ. ಬಹುಸಂಖ್ಯಾತರ ಒಂದು ಇಚ್ಛಾಶಕ್ತಿಯಿಂದ ಈ ದೇಶದ ರಾಷ್ಟ್ರದ ಜನ ಇದನ್ನು ನಡೆಸ್ಕೋಬೇಕು ಅಂತಕ್ಕಂಥ ಹಿತಾಸಕ್ತಿಯಿಂದ ಮಾಡಿರ್ತಕ್ಕಂಥದ್ದು ಅವರ ಪರಿಶ್ರಮ. ಶಿವಕುಮಾರ್ ಅವರು ಹೇಳಿದರು, ಎಷ್ಟೋ ದಿನ ಊಟ ಸಿಕ್ಕಿಲ್ಲ ಅವ್ರು, ನಿಜ ಕಡಲೆಪುರಿಯನ್ನು ತಿಂದು ಅವ್ರು ಬದುಕಿದ್ದಾರೆ, ನೀರು ಕುಡಿದು ಬದುಕಿದ್ದಾರೆ. ಅವರ ಮರಣ ಆದಂಥದ್ದು ಮಾತ್ರ ಬಹಳ ಅನ್ಯಾಯ, ಇವತ್ತು ಸಹ ನಿಗೂಢವಾಗಿದೆ. ಯಾರು ಕೊಂದ್ರು ಅಂತಕ್ಕಂಥದ್ದು ವಿಚಾರವನ್ನು ಇವತ್ತು ಸಹ ನಾವು ಕಂಡುಹಿಡಿಯೋಕ್ಕಾಗಿಲ್ಲ. ಆದರೆ ಅವ್ರನ್ನ ಆ ರೀತಿ ಕೊಲೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಮನಸ್ಸಿಗೆ ನೋವಾಗುವಂಥ ವಿಚಾರ. ಆದರೂ ಸಹ ಅವರ ವಿಚಾರಧಾರೆಗಳನ್ನು ನಾವು ನಮ್ಮ ಮನಸ್ಸಲ್ಲಿ ಇಕ್ಕಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ವಿಷಯಗಳನ್ನು ಇಕ್ಕೊಂಡು ಮುಂದೆ ನಡಿಬೇಕಾಗಿದೆ. ಸಂಘಟನಾತ್ಮಕವಾಗಿ ನಾವು ಹೆಚ್ಚು ಶಕ್ತಿಯುತವಾಗಿ ನಾವು ಬೆಳಿಬೇಕಾಗಿದೆ. ರಾಷ್ಟ್ರದ ಆರ್ಥಿಕ ಶಕ್ತಿ ನಾವು ಬೆಳೆಸ್ಕೋಬೇಕಾಗಿದೆ. ಇವತ್ತು ಐದನೇ ಸ್ಥಾನದಲ್ಲಿ ನಾವು ಆರ್ಥಿಕವಾಗಿ ಸ ದೃಢತೆಯನ್ನು ಕಂಡಿದ್ದೇವೆ. ಆದರೆ ಇನ್ನು ಎರಡು ವರ್ಷಗಳಲ್ಲಿ ತ್ರೀ ಜೀರೋ ಪಾಯಿಂಟ್ ಇದರಲ್ಲಿ ಎರಡು ವರ್ಷದಲ್ಲಿ ಮೂರನೇ ಸ್ಥಾನವನ್ನು ನಾವು ತಲುಪಬೇಕು ಅಂತೇಳಿ ಈಗಾಗಲೇ ನಮ್ಮ ಪ್ರಧಾನಿಯವರು ಸಂಕಲ್ಪವನ್ನು ಮಾಡಿದ್ದಾರೆ. ಆ ಸಂಕಲ್ಪವನ್ನು ಮಾಡಬೇಕಾದ್ರೆ ನಮ್ಮೆಲ್ಲರ ಕೈ ಬಲಪಡಿಸ್ಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳುಗಳು ನಾವೇನಿದ್ದೀವಿ, ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ಮುಂದೆ ಇದ್ದೀರಿ, ಇವರು ಅವ್ರು ಹಾಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನ ಮಾಡಿದರೆ ಇವತ್ತು ಮೆಂಬರ್ಶಿಪ್ ಡ್ರೈವ್ ಅಂತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಪ್ರಾಮಾಣಿಕವಾಗಿ ಕಳೆದ ಬಾರಿ ನಮ್ದು ಎಷ್ಟಿತ್ತು, ಎಷ್ಟು ಕೋಟಿ ಇತ್ತು ಅಂತಕ್ಕಂಥದ್ದು ನೋಡಿ ಚಿಂತನೆ ಮಾಡೋಣ. ಪ್ರಪಂಚದಲ್ಲಿ ಅತ್ಯಂತ ಎತ್ತರದ ಒಂದು ಪಕ್ಷ, ಅತ್ಯಂತ ಶಕ್ತಿಶಾಲಿಯಾಗಿ ಕೇಡರ್ಗಳು ಅಂದರೆ ಕಾರ್ಯಕರ್ತರು ಹೊಂದಿರತಕ್ಕಂಥ ಅತಿ ಹೆಚ್ಚು ಕಾರ್ಯಕರ್ತರು ಕೇಡರನ್ನು ಹೊಂದಿರತಕ್ಕಂಥ ಒಂದು ಪಕ್ಷ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿ. ಶಾಶ್ವತವಾಗಿ ಮುಂದುವರಿಬೇಕಾದ್ರೆ ಅವ್ರನ್ನ ಸದಾಕಾಲ ಅವ್ರನ್ನ ನೆನಪು ಮಾಡ್ಕೊಳ್ಳುವಂಥ ಕೆಲಸ, ಅವರು ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಅಂತ್ಯೋದಯ. ಇವತ್ತು ಏನಾದರೂ ಸಹ ಮಾನವತಾವಾದ ಅಂತಕ್ಕಂಥದ್ದನ್ನ ಮುಂದೆ ಇಟ್ಟಿರ್ತಕ್ಕಂಥ ದೇಶದ ಜನರ ಮುಂದೆ ಇಟ್ಟಿರ್ತಕ್ಕಂಥದ್ದು ಅಂದರೆ ದೇಶದಲ್ಲಿ ಪ್ರತಿಯೊಬ್ಬರು ಸಮಾನತೆಯನ್ನು ಕಾಣಬೇಕು ಅಂತೇಳಿ ಅವರು ಅಂತ್ಯೋದಯ ಅವತ್ತು ಅವರು ಮಾನವತಾವಾದವನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಇಡೀ ದೇಶದ ಜನರ ಕಣ್ಣು ಅವ್ರ ಮೇಲೆ ಹೋಯ್ತು. ಮಾನವತಾವಾದವನ್ನು ಅತ್ಯಂತ ಯಶಸ್ವಿಯಾಗಿ ಮಂಡಿಸಿ ಮಾನವ ಮಾನವ ಬದುಕು ಯಾವ ರೀತಿ ಇರಬೇಕು ಅನ್ನೋಕ್ಕೋಸ್ಕರ ಅವರು ಉದಾಹರಣೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಅವ್ರು ಕೊಟ್ಟಿರ್ತಕ್ಕಂಥ ನೀತಿಗಳನ್ನು ನಾವು ಪಾಲಿಸೋಣ. ಭಾರತೀಯ ಜನತಾ ಪಾರ್ಟಿಯನ್ನು ಅವರ.